ನಾನು ಹಾಗೆ ಹೇಳ್ದಂಗೆ ನಿಮಗೆ 4 ಸ್ಟೇಜ್ ಅದು ಹೋಗಿರೋದು, 4ನೇ ಸ್ಟೇಜು. ಮೊದಲು ಎಲ್ಲಿ ತೋರಿಸಿದ್ರಿ ನೀವು?
ಕೆಂಪೇಗೌಡ ಹಾಸ್ಪಿಟ್ಲು.
ಕೆಂಪೇಗೌಡ ಹಾಸ್ಪಿಟಲ್. ಅದಕ್ಕಿಂತ ಮುಂಚಿತವಾಗಿ ಎಲ್ಲರೂ ತೋರಿಸಿದ್ರಾ?
ಅದಕ್ಕಿಂತ ಮುಂಚೆ ತೋರಿಸಿರ್ಲಿಲ್ಲ.
ಕೆಂಪೇಗೌಡ ಹಾಸ್ಪಿಟ್ಲಿಗೆ ಎಲ್ಲಿ ಹೋಗಿದ್ದೆ ಇವಾಗ?
ಈಗಲಲ್ಲ, ಆವಾಗ.
ನೀವು ಇವಾಗ ಸರ್ಜರಿ ಮಾಡಿಸ್ಕೊಂಡ್ರಲ್ಲ, ಅದು ಯಾವ ಮಾಡಿಸ್ಕೊಂಡಿದ್ದು ಸರ್ಜರಿ?
ಹಾಂ, 15 ವರ್ಷ ಆಗೋಯ್ತು.
15 ವರ್ಷದ ತವಿಂದ ಹಾಗೆ ಬಿಟ್ಕೊಂಡಿದ್ದೀರಿ.
15 ವರ್ಷ ಆದ್ಮೇಲೆ ಇರಲಿಲ್ಲ.
ಹಾಂ,
ಏನು ಪ್ರಾಬ್ಲಮ್ ಇಲ್ಲ ಸರ್.
ಅದು ಇತ್ತೀಚೆಗೆ ಮತ್ತೆ ಬಂದದ್ದು.
ಇಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದರು.
ಆರಾಮಾಗೇ ಇದ್ದೆ.
ಮತ್ತೆ ಇವಾಗ ಮತ್ತೆ ರೀಸೆಂಟಾಗಿ ಬಂದಿದ್ದು ಯಾವಾಗ?
ಈಗ 2-3 ತಿಂಗಳು, ಒಂದು 2-3 ತಿಂಗಳಿಂದ ಅಷ್ಟೇ ಸರ್.
ರೀಸೆಂಟಾಗಿ ಈಗ ಒಂದು ಸ್ವಲ್ಪ ದಿನದ ಈಚೆಗೆ.
2-3 ತಿಂಗಳಿಂದ ಈಚೆಗೆ.
15 ವರ್ಷದಿಂದ ಬರೀ ಯಾವಾಗ ನಿಂತೇ
ಹಾಂ, 2-3 ತಿಂಗಳು.
ಇವಾಗ ನಿಮ್ಗೆ ಅದು ಗಾಯ ಆಗಿ ಓಪನ್ ಆಗಿ, ಅದು ಓಪನ್ ಆಗಿ ಇವಾಗ ಅಲ್ಸರ್ ಆಗಿದೆಯಲ್ಲ, ಅದು ಯಾವಾಗಾಯಿತು?
ಇರ್ತಲ್ಲ. ಅದು ಒಂದು ತಿಂಗಳಾಯ್ತು.
ಒಂದು ತಿಂಗಳು.
ಹಾಂ,
ಒಂದು ತಿಂಗಳಿಂದ ಹಾಗೆ ಬಿಟ್ಕೊಂಡಿದ್ರಿ.
ಇಲ್ಲ, ಹಾಸ್ಪಿಟ್ಲು ಒಂದು ತೋರಿಸಿದ್ವಿ.
ಅದು ಆಗಿ ವಾಸಿ ಆಗೋಗಿತ್ತು.
ಹಾಂ, ಓಕೆ.
ಇಲ್ಲಿ ನೋಡಿ ಪಕ್ಕ ಸರ್, ವಾಸಿಯಾಗಿದೆಯಲ್ಲ, ಅದು ಸರ್ಜರಿ ಡಾಕ್ಟ್ರ್
ಅದು ವಾಸಿ ಆಗೋಗಿತ್ತು ಫುಲ್ಲು.
ಅಂದರೆ ನಿಮಗೆ ಆ ವೇನ್ಸ್ ಎಲ್ಲಿ ಆ ರಕ್ತನಾಳ ಹೊಡ್ಕೊಂಡಿರ್ತದೋ ಅಲ್ಲಿ ವಾಸಿ ಆಗ್ತದೆ.
ತೋರಿಸಿದ್ವಿ.
ಮತ್ತೆ ಇನ್ನೊಂದು ರಕ್ತನಾಳ ಉಬ್ಬಿ.
ಅದೇನಾಗುತ್ತೆ ಸರ್, ಅದು ಇನ್ನೊಂದು ಹೇಳ್ತೀನಿ ನೋಡಿ.
ಹಾಂ ಹಾಂ
ಅದು ನೈಸ್ ಗಂಟು ಬಂದಿರ್ತಲ್ಲ, ಗಂಟು ಬಂದ ಜಾಗದಲ್ಲಿ ನೈಸ್ ಆಗಿಬಿಟ್ಟಿರುತ್ತೆ.
ಹಾಂ, ಹೌದು, ಎಸ್, ಟಚ್ ಆದರೂ ಹೊಡ್ಕೊತದೆ, ಓಪನ್ ಆಗ್ತದೆ.
ಫುಲ್ ನೈಸ್ ಆದಾಗ ಏನಾದ್ರು ಒಂಚೂರು ಟಚ್ ಆಯ್ತು ಅಂದ್ರೆ ಓಪನ್ ಆಗಿ ಬರುತ್ತೆ.
ಸೊ ಅದನ್ನೇ ಹೇಳಿದ್ದು, 4ನೇ ಸ್ಟೇಜು ಅದು ಅಲ್ಸರ್ ಆಗ್ತಾ ಇದೆ.
ಓಪನ್ ಆಗೋಯ್ತದೆ.
ಸರ್ಜರಿ ತೋರಿಸಿದ್ವಿ.
ಹಾಂ
ಅವರು ಆಯಿಂಟ್ಮೆಂಟ್ ಏನೋ ಕೊಟ್ಟಿದ್ರು ಸರ್ಜರಿ ಡಾಕ್ಟ್ರ್, ಅವ್ರು ಆಪರೇಷನ್ ಎಲ್ಲ ಮಾಡಿದ್ರು.
ಅದನ್ನ ಇದು ಬಟ್ಟೆ ಕಟ್ಟಿ ಅಂತ ಬಟ್ಟೆ ಕಟ್ತಾ ಇದ್ದೆ.
ಹಾಂ
ನೋವಿನ ಬಟ್ಟೆ ಕಟ್ಟ ಅದು ಪಕ್ಕದಲ್ಲಿ ವಾಸಿಯಾಗಿತ್ತು ಸರ್, ಏನಿಲ್ಲ.
ಹಾಂ, ಹ್ಞೂ.
ವಾಸಿ ಆಗಿತ್ತು.
ತಿರ್ಗಾ ಮೊನ್ನೆ ರೀಸೆಂಟಾಗಿ ಒಂದು 15 ದಿನ ಆಗಿರ್ಬೋದೇನೋ, ಒಂಚೂರು ತಗುಳಿಸ್ಕೊಂಡ್ರು. ತಗುಳಿದ ತಕ್ಷಣ ಅದು ತಿರ್ಗಾ ಓಪನ್, ಆ ಪಕ್ಕದಲ್ಲಿ ಓಪನ್ ಆಯಿತು.
ಇವಾಗ ನಿಮಗೆ 2 ಡೇಸ್ ಟ್ರೀಟ್ಮೆಂಟ್ ಮಾಡಿದ್ನಲ್ಲ, ಎಷ್ಟು ಇನ್ಫ್ಯೂರ್ ಬ್ಲಡ್ ಇತ್ತು ಅಂತ ನೋಡಿದ್ರಲ್ವ, ಎಷ್ಟು ಎಪ್ಪ ಕಟ್ಕೊಂಡಿದ್ದು ರಕ್ತ ಇತ್ತಲ್ವ.
ಹೌದು.
ನಿಮಗೆ ಸಾಕ್ಸ್ ಹಾಕೊಳ್ಳೋದ್ರಿಂದಾಗಲಿ, ಆಯಿಂಟ್ಮೆಂಟ್ ಹಚ್ಕೊಳ್ಳೋದ್ರಿಂದಾಗಲಿ, ಹೊರಗಡೆಯಿಂದ ನೀವು ಮಾತ್ರೆ ತಗೊಳ್ಳೋದ್ರಿಂದ ಆಗಲಿ, ಪೇಯ್ನ್ ಕಿಲ್ಲರ್ ತಗೊಳ್ಳೋದಾಗಲಿ, ಸೊ ಅದರಿಂದ ಯಾವ ಪ್ರಯೋಜನವೂ ಆಗೋದಿಲ್ಲ, ಆಯಿತಾ? ಸೊ ಅದು ಆಲ್ರೆಡಿ ಇವಾಗ ನಮ್ಮ ಹಾರ್ಟ್ ಬೀಟ್ ಆದಾಗ ಸೊ ಒಂದು ಕಡೆ ಒನ್ ವೇನಲ್ಲಿ ಶುದ್ಧ ರಕ್ತನಾಳ ಬರ್ತದೆ, ಅಪಧಮನಿಗಳು ಮತ್ತು ಅಭಿಧಮನಿಗಳು ಅಂತೇಳಿ. ಒನ್ ವೇನಲ್ಲಿ ಬಂದಾಗ ಕೆಳಗಡೆಗೆ ಟಾಪ್ ಟು ಬಾಟಮ್ ಒಂದ್ಸರಿ ಹಾರ್ಟ್ ಬೀಟ್ ಆಗ್ತದೆ ಅಂತ ತಲೆಯಿಂದ ಕಾಲಿನ ತನಕ ಸೊ ಶುದ್ಧ ರಕ್ತ ಸರ್ಕ್ಯುಲೇಷನ್ ಆಗಬೇಕು. ನಿಮ್ಮ ಕೆಳಗಡೆ ಕಾಲಿನ ಕೆಳಗಡೆ ಬಂದಂತಹ ರಕ್ತನಾಳಗಳಲ್ಲಿ ಅದು ಹಾಗೆ ಉಳ್ಕೊತು ಅಂದರೆ, ಭೂಮಿಯ ಗುರುತ್ವಾಕರ್ಷಣೆಗೆ ಹಾಗೆ ಉಳ್ಕೊತದೆ ಅಂದರೆ ಅದು ಶುದ್ಧ ರಕ್ತ ಅಲ್ಲ. ಅಶುದ್ಧ ರಕ್ತನ ಮತ್ತೆ ಹಾರ್ಟ್ ಕಡೆಗೇ ಹೋಗಬೇಕದು. ಒನ್ ವೇ, ಒಂದು ಕಡೆ ಹಾರ್ಟ್ ಬೀಟ್ ಆಗಿದ ತಕ್ಷಣ ಹೋಲ್ ಬಾಡಿಗೆ ಟಾಪ್ ಟು ಬಾಟಮ್, ತಲೆ ಕೂದಲಿಂದ ಕಾಲು ಬೆರಳು ತನಕ ಶುದ್ಧ ರಕ್ತ ಹೀಗೆ ಹರ್ಕೊಂಡು ಬಂದರೆ, ಈ ಅಶುದ್ಧ ರಕ್ತ ಮತ್ತೆ ಈ ಕಡೆಯಿಂದ ಒನ್ ವೇನಲ್ಲಿ ಮತ್ತೆ ಹಾರ್ಟ್ಗೆ ಹೋಗಬೇಕು. ಆವಾಗ ಅದು ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಅಶುದ್ಧ ರಕ್ತನ ಹೊರಗಡೆ ಹಾಕ್ತದೆ. ಸೊ ಅದು ಸ್ವೆಟ್ಟಿಂಗಿಂದ ಆಗ್ಬೋದು, ಮೋಷನಿಂದ ಆಗ್ಬೋದು, ಯೂರಿನಿಂದ ಆಗ್ಬೋದು. ಸೊ ಅದಕ್ಕೆ ಬೆವರು ಬೇಕು ಅಂತ ಹೇಳೋದು. ಬಿಸಿಲಲ್ಲೆಲ್ಲ ಬಂದರೆ ಬೆವರು ಬೇಕು, ಫ್ಯಾನ್ ಹಾಕೋಬಾರ್ದು, AC ಹಾಕೋಬಾರ್ದು. ಸೊ ಸೋಡಿಯಮು, ಸೊ ನಮ್ಮ ರಕ್ತದಲ್ಲಿರುವಂತಹ ಸೋಡಿಯಂ ಉಪ್ಪಿನಂಶ ಎಲ್ಲ ಹೊರಗಡೆ ಹೋಗಬೇಕು ಅಂತ. ಬಟ್ ಇವಾಗ ಜನಕ್ಕೆ ಅದೊಂದು ಸ್ಟೈಲ್ ಆಗಿಬಿಟ್ಟಿದೆ, ಎಲ್ಲಾದರೂ ಫ್ಯಾನ್ ಹಾಕೋತಾರೆ, AC ಹಾಕೋತಾರೆ, ಅಂಬ್ರೆಲಾ ಹಿಡ್ಕೊಂಡು ಹೋಗ್ತಾರೆ. ಸೊ ಈ ಥರ ಆಗೋಗಿದೆ.
ಸೊ ಹಾಗಾಗಿ ಆ ಶುದ್ಧ ರಕ್ತ ಎಲ್ಲ ಹೊರಗಡೆ ಹೋಗಬೇಕು. ಮತ್ತು ನಿಮ್ಗೆ ಹೇಗೇನು ಆಗ್ತಿದೆ ಅಂದರೆ, ನಮ್ಮ ಫುಡ್ ಸ್ಟೈಲು, ಉಪ್ಪಿನ ಕಡಿಮೆ ತಿನ್ನಬೇಕು, ಆಯಿಲ್ಗಳನ್ನೆಲ್ಲದೂ ಕಡಿಮೆ, ನಿಮಗೆ ವಾಯ್ಸ್ ಕಡೆಯಲ್ಲೆಲ್ಲ ಕಳಿಸಿದ್ದೀನಿ ನೋಡಿ, ಆಯಿತಾ. ಮತ್ತು ಜಂಕ್ ಫುಡ್ಗಳು ಯಾವುದೂ ತಿನ್ನಬಾರ್ದು, ಮತ್ತು ಪದೇ ಪದೇ ತಿನ್ನಬಾರ್ದು. ಸೊಪ್ಪುಗಳು, ತರಕಾರಿಗಳು, ಮೊಳಕೆ ಕಾಳುಗಳು, ಮುದ್ದೆ, ಮತ್ತು ಶಾಮೆ, ನವಣೆ, ಹಾರ್ಕ, ಹುದ್ಲು, ಈ ಮಿಲೆಟ್ಸ್ಗಳು, ಫೈಬರ್ ಇರುವಂತಹದ್ದು ಜಾಸ್ತಿ ತಿನ್ನಿ. ಉಪ್ಪು ತಿನ್ನಬೇಡಿ ಜಾಸ್ತಿ. ಮತ್ತು ಸಕ್ಕರೆ ಅಂತೂ ಒಂದು ವರ್ಷಕ್ಕೆ ಒಂದು ಸಾರಿನೂ ಒಂದು ಸ್ಪೂನು ಯೂಸ್ ಮಾಡಿಬಿಡಿ. ಅದು ವೈಟ್ ಪಾಯ್ಸನ್, ಬಿಳಿ ವಿಷ ಅದು. ತುಂಬ ಕಾಫಿ ಟೀ ಕುಡಿಯೋರ್ಗೂ ಕೂಡ ಈ ಥರ ಆಗ್ತದೆ, ಆಯಿತಾ. ಒಂದೇ ಕಡೆ ನಿಂತ್ಕೊಂಡು ಕೆಲಸ ಮಾಡೋರಿಗೆ ಆಗ್ತದೆ. ಒಂದೇ ಕಡೆ ನಿಂತ್ಕೊಂಡು ಕೆಲಸ ಮಾಡಿದ್ರೆ ಎಲ್ಲ ಇನ್ಫ್ಯೂರ್ ಬ್ಲಡ್ ಎಲ್ಲ ಕಾಲಿಗೆ ಬರ್ತದೆ, ಕಾಲಿಂದ ಮೇಕೆ ವಾಪಸ್ ಅದು ರಿಟರ್ನ್ ಹಾರ್ಟ್ ಕಡೆಗೆ ಬರೋದಿಲ್ಲ. ಅವಾಗ ಅಲ್ಲೇ ಅದು ನಿಂತ್ಕೊಂಡ್ಬಿಡ್ತದೆ, ರಕ್ತನಾಳಗಳು ಉಬ್ತದೆ. ಸೊ ನೀವು ಫಸ್ಟೆಲ್ಲ ಸರ್ಜರಿ ಮಾಡಿಸ್ಕೊಂಡಿರ್ತೀರಿ, ಮತ್ತೆ ಅದೇ ಲೈಫ್ ಸ್ಟೈಲು ಅದೇ ಫುಡ್ ಸ್ಟೈಲ್ ಮಾಡ್ಕೊಂಡಿರ್ತೀರಿ, ಮತ್ತೆ ರಕ್ತ ಕೆಟ್ಟಿರ್ತದೆ, ಅದು ರಕ್ತನಾಳಗಳಲ್ಲಿ ಹೋಗಿ ಕಾಲಲ್ಲಿ ನಿಂತ್ಕೊಂಡ್ಬಿಟ್ಟಿರ್ತದೆ, ಅದು ಮತ್ತೆ ಅಲ್ಲೇ ನಿಂತ್ಕೊಂಡ್ಬಿಟ್ಟು ಸೊ ಸ್ಟೋರ್ ಆಗಿ ಅದು ರಕ್ತನಾಳಗಳು ಉಬ್ಬಿ, ಅದು ನೀವು ಯಾವಾಗಲೂ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡಿರೋದಿಲ್ಲ, ಅದು 4 ಸ್ಟೇಜಿಗೆ ಬಂದು ಸೊ ಓವರ್ ಆಗಿದ್ದು ಸೊ ನಿಮಗೆ ನೈಸಾಗಿ ಒಂದು ಗುಳ್ಳೆ ಥರ ಬರ್ತದೆ, ನೈಸ್ ಆಗ್ತದೆ. ಅಲ್ಲಿಂದ ಒಂದು ಸ್ವಲ್ಪ ಏನಾದರೂ ಟಚ್ ಆದರೂ ಓಪನ್ ಆಗ್ತದೆ, ಅದು ಅಲ್ಸರ್ ಆಗ್ತದೆ. ನೀವು ಹಾಗೆ ನೆಗ್ಲೆಕ್ಟ್ ಆದರೆ ಅದು ಅಲ್ಸರ್ ಆಗಿ, ಅಲ್ಸರ್ ಅಂದರೆ ಏನು, ಹುಣ್ಣುಗಳು ಅಂತ, ಗಾಯ ಗಾಯ ಆಗ್ತದೆ. ಸೊ ಗಾಯ ಆಗಿ ಅದು ಹಾಗೆಯೇ ಸೊ ಕಾಲು ಗ್ಯಾಂಗ್ರೀನ್ ಆಗುವಂತಹದ್ದು, ಕೊಳೆಯುವಂಥದ್ದು ಕೂಡ ಆಗ್ತದೆ. ಸೊ ಇವಾಗ ನೀವು ಮಾಡಬೇಕಾಗಿರೋದು ಏನಂದರೆ ನಿಮ್ಮ ಲೈಫ್ ಸ್ಟೈಲ್ ಮತ್ತು ಫುಡ್ ಸ್ಟೈಲ್. ಸೊ ನೀವು ಮಲ್ಕೋಬೇಕಾದ್ರೆ ನೀವು ಹೀಗೆ ನೀವು ನೆಲದಲ್ಲಿ ಮಲ್ಕೋತಿರೋ, ಬೆಡ್ಡಲ್ಲಿ ಮಲ್ಕೋತಿರೋ, ಮಲ್ಕೊಂಡ್ರೆ ನಿಮ್ಮ ಹಾರ್ಟ್ ಲೆವೆಲ್ಗೆ 3 ಫೀಟ್ ಲೆಗ್ ಹೈಟಲ್ಲಿರಬೇಕು.
ಬೆಡ್ಡಲ್ಲೇ ಇಲ್ಲಿ ಇಟ್ಕೊಂಡಿದ್ದಾರೆ, ಇಟ್ಕೊಂಡಿದ್ದಾರೆ,
ಪ್ರತಿ ದಿವಸ ಹಾಗೇನೆ ಇಟ್ಕೋಬೇಕು.
ಇಲ್ಲ ಇಟ್ಕೊಂತ ಇದ್ದಾರೆ. ಈಗ ನೀವು ಮೆಸೇಜ್ ಕಳಿಸ್ದಾಗಿಂದ ಫಾಲೋ ಮಾಡ್ತಾ ಇದೀವಲ್ಲ ಸರ್ ಅದನ್ನ.
Very good, very good, very good.
ಟೀನೇ ಕಾಫಿನೇ ಬಿಟ್ಬಿಟ್ಟಿದ್ದಾರೆ.
ನೀವು
ನಿಮ್ದು ಇದು ಶಾಪು ಬಂದಾಗಿಂದ ಟೀನೇ ಕಾಫಿನೇ ಕುಡಿತಾ ಇಲ್ಲ ಅವರು. ಬಲವಂತ ಮಾಡಿದ್ರು ಕುಡಿತಾ ಇಲ್ಲ. ಏನ್ ತಿಂಡಿ ಊಟ ಎಲ್ಲ ಕಂಟ್ರೋಲ್ ಆಗಿದೆ ಇವಾಗ.
ಸೊ ಪ್ರಿಯ ವೀಕ್ಷಕರೇ ನೋಡಿ, ಈ ಥರ ವೇರಿಕೋಸ್ ಪೇಷೆಂಟ್ಗಳಿಗೆ ನಾನು ಒಂದು ಜಸ್ಟ್ ಇವಾಗ ಒಂದು ವಿಡಿಯೋ ಮಾಡಿದ್ದೀನಿ, ಕಂಪ್ಲೀಟ್ ಅದರಲ್ಲಿ ಡೀಟೇಲ್ಸ್ ಇದೆ, ಡೀಟೇಲ್ ನೋಡಿ. ನಿಮಗೆ ಯಾವುದೇ ಸರ್ಜರಿ ಇಲ್ಲದೇ, ಸೊ ನಿಮಗೆ ವಿತೌಟ್ ಸರ್ಜರಿ, ನಿಮಗೆ ಫಸ್ಟ್ ಸ್ಟೇಜಲ್ಲಿದ್ದರೆ ಸೊ 1 ಡೇನಲ್ಲಿ, ಸೆಕೆಂಡ್ ಸ್ಟೇಜಲ್ಲಿದ್ದರೆ 2 ಡೇಸಲ್ಲಿ, ಥರ್ಡ್ ಸ್ಟೇಜು 4 ಸ್ಟೇಜಲ್ಲಿದ್ದರೆ 3ರಿಂದ 4 ದಿವಸದಲ್ಲಿ ಕಂಪ್ಲೀಟ್ ಕ್ಯೂರ್ ಮಾಡಿಕೊಡ್ತೀನಿ. ಬಟ್ ನಾನು ಹೇಳಿದ ಮೆಡಿಸಿನ್ಸನ್ನು ಕರೆಕ್ಟಾಗಿ ತಗೋಬೇಕು, ನಾನು ಹೇಳಿದ ಡಯಟನ್ನು ಕರೆಕ್ಟಾಗಿ ತಗೊಂಡ್ರೆ ನಿಮ್ಗೆ ಲೈಫ್ ಲಾಂಗ್ ಮತ್ತೆ ವೆರಿಕೋಸ್ ವೇನ್ಸ್ ಬರೋದಿಲ್ಲ. ಸೊ ಅದ್ರ ಮಧ್ಯೆ ನೀವು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಲಿಲ್ಲ ಅಂದರೆ ವೆರಿಕೋಸ್ ವೇನ್ಸ್ ಮತ್ತೆ ಮತ್ತೆ ಎಗೇನ್ ಎಗೇನ್ ಬರ್ತಿರ್ತದೆ. ಸೊ ದಯವಿಟ್ಟು ನಿಮ್ಮ ಲೈಫ್ ಸ್ಟೈಲು ಫುಡ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ. ಇವ್ರಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಲ್ಲ ಹೇಳಬೇಕು, ಅವ್ರಿಗೆ ಹೇಳ್ತೀನಿ.